ಸರ್, ಈಗ ಕಾನೂನು ಪಾಲನೆ ಸಾಮಾನ್ಯರು ಮಾತ್ರ ಮಾಡಬೇಕು, ಪ್ರತಿಷ್ಠಿತರು, ಮಾನ್ಯರು ಮತ್ತೆ ಪ್ರಭಾವಿಗಳಿಗೆ ಇದು ಅನ್ವಯ ಆಗ್ತಾ ಇಲ್ಲ ಅಂತ ನಾವು ಕೇಳ್ತಾ ಇದ್ದೀವಿ, ಓದ್ತಾ ಇದ್ದೀವಿ. ಇದರ ತಡೆ ಹೇಗೆ ಅಂತ ನಿಮ್ಗೆ ಅನ್ಸುತ್ತೆ?
ಕಾನೂನು ಪಾಲನೆ ಮಾಡೋದೇ, ಪ್ರತಿಷ್ಠಿತರಾಗ್ಲಿ ಅಪ್ರತಿಷ್ಠಿತರಾಗ್ಲಿ ಯಾರಾಗ್ಲಿ ಕಾನೂನು ಅದು ಮುಖ್ಯವಾದ್ದು, ಅದನ್ನ ಪಾಲನೆ ಮಾಡಬೇಕಾದ್ದು. ಆದ್ರಿಂದ ಯಾರಿಗೂ ಎಕ್ಸೆಂಪ್ಷನ್ ಇಲ್ಲ.
ಧನ್ಯವಾದಗಳು ಸರ್. ಡಾಕ್ಟರ್ SK Bhavani ಅವರಲ್ಲಿ ಈ ಪ್ರಶ್ನೆ.
ಇಲ್ಲ,
ಭವಾನಿ ಅವರು ಹೊರಟಿದ್ದಾರೆ. ಡಾಕ್ಟರ್ ವೆಂಕಟ ನರಸಿಂಹಾಚಾರ್ಯ ಜೋಶಿ ಅವರಲ್ಲಿ ಈ ಪ್ರಶ್ನೆ. ಬಹುಶಃ ಈ ಪ್ರಶ್ನೆಗಳಿಗೆಲ್ಲ ತುಂಬಾ ದೀರ್ಘವಾದ ಉತ್ತರವೇ ಬಯಸುವಂಥದ್ದು, ಆದ್ರೂ ಶಾರ್ಟ್ ಆಗಿ ಅವರು ಉತ್ತರವನ್ನ ಹೇಳ್ತಾರೆ. ಇಲ್ಲಿ ನಾವು ಸಂಪ್ರದಾಯಗಳು ಮತ್ತೆ ಅನೇಕ ನಂಬಿಕೆಗಳನ್ನು ನಾವು ಬೆಳೆಸ್ಕೊಂಡಿರ್ತೇವೆ. ಆದ್ರೆ ಇದೇ ಸಂಪ್ರದಾಯಗಳು, ನಂಬಿಕೆಗಳು ನಮ್ಮ ನಡುವೆ ವ್ಯಾಜ್ಯಗಳನ್ನು ತರ್ತಾ ಇದೆ, ವೈಷಮ್ಯಗಳನ್ನು ಹುಟ್ಟು ಹಾಕ್ತಾ ಇದೆ ಅಂತ ನಿಮ್ಗೆ ಅನ್ನಿಸ್ತಾ ಇಲ್ವಾ ಸರ್?
ಸಂಪ್ರದಾಯಗಳು ಆಯಾ ಪ್ರಾಂತ ಮತ್ತು ಪ್ರದೇಶ ಮತ್ತು ಆಯಾ ಕ್ಷೇತ್ರಗಳಲ್ಲಿ ಬೇರೆ ಬೇರೆಯಾಗಿ ಬರ್ತಾ ಇದೆ. ಅದರಲ್ಲೂ ಕೂಡ ಭೇದಗಳು ಮತ್ತು ಈ ವ್ಯಾಜ್ಯಗಳು ಬರ್ತಾ ಇದೆ. ಅದಕ್ಕೆ ಒಂದು ಪರಿಹಾರ ಇದೆ. ಪರಿಹಾರವನ್ನು ಹೇಳೋದ್ರಿಂದ ಬಹಳ ಒಳ್ಳೆಯದಾಗ್ತದೆ. ಎಲ್ಲರೂ ಕೂಡ ತಮ್ಮ ತಮ್ಮ ಒಂದು ಗುರುಗಳು ಅಂತ ಮಾಡ್ಕೊಳ್ಬೇಕು. ಆ ಗುರುಗಳ ಉಪದೇಶ, ಗುರುಗಳ ಆದೇಶ ಆಯಾ ಸಂದರ್ಭದಲ್ಲಿ ಅವರಿಂದ ಸಹಾಯ ಸಲಹೆಗಳನ್ನು ತೆಗೆದುಕೊಳ್ಳಬೇಕು. ಅದಕ್ಕೆ ಏತತ್ರ ಬ್ರಾಹ್ಮಣಾಃ ಸಂವರ್ಷಿಣಃ, ಇದಕ್ಕೆ ಪ್ರಮಾಣ ಇದೆ. ಏತತ್ರ ಬ್ರಾಹ್ಮಣಾಃ ಸಂವರ್ಷಿಣಃ ಯುಕ್ತ ಅಯುಕ್ತ ಅಲುಕ್ಷ ಧರ್ಮ ಕಾಮಾಸ್ಯುಹು ಯಥಾತೇ ತತ್ರ ವರ್ತೇರನ್ ತಥಾ ತತ್ರ ವರ್ತೇತಾಃ. ದೊಡ್ಡವರನ್ನ ಗುರುಗಳನ್ನು ಮಾಡಿಕೊಂಡು ಅವರಿಂದ ನಾವು ಆ ಸಂದರ್ಭಗಳಲ್ಲಿ ಪರಿಹಾರ ಮಾಡ್ಕೊಳ್ಬೇಕೇ ಹೊರತು ವ್ಯಾಜ್ಯ ಅನ್ನೋದು ಸಾಮಾಜಿಕ ಹಿತಕ್ಕೆ ಒಳ್ಳೆಯದಾಗುವುದಿಲ್ಲ. ಎಲ್ಲರೂ ಕೂಡ ಸಾಮರಸ್ಯದಿಂದ ಧರ್ಮದ ನಿಜವಾದ ಅರ್ಥವನ್ನು ತಿಳಿದುಕೊಂಡು ನಡೆಯಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಹೇಳ್ತೇನೆ.
ಧನ್ಯವಾದಗಳು ಸರ್. ಶೇಷಾದ್ರಿ ಅಯ್ಯಂಗಾರ್ ಅವರ ಬಳಿ ಈ ಪ್ರಶ್ನೆ. ಸರ್, ಈಗ ಮಾತೃಭಾಷಾ ಶಿಕ್ಷಣ ಮತ್ತೆ ಭಾಷೆಗಳ ಬಗ್ಗೆ ಅವರವರ ಭಾಷೆಯಲ್ಲಿ ಅವರವರು ಕಲಿಬೇಕು, ಈ ತರ ತುಂಬಾ ವಾದ ವಿವಾದಗಳನ್ನ ನಾವು ನೋಡ್ತೀವಿ. ಪ್ರಸ್ತುತ ಶಿಕ್ಷಣದ ಮಾಧ್ಯಮದ ಬಗ್ಗೆ ಅಂದ್ರೆ ಲ್ಯಾಂಗ್ವೇಜ್ ಬಗ್ಗೆ ತಮ್ಮ ಅಭಿಪ್ರಾಯ ಏನು ಸರ್?
ಇದು ಬಹಳ ಕ್ಲಿಷ್ಟವಾದಂಥ ಸಮಸ್ಯೆ. ಇಡೀ ವಿಶ್ವ ಒಂದಾಗಿರುವಾಗ ಬರೀ ಮಾತೃಭಾಷೆಯಲ್ಲೇ ಇಟ್ಕೊಂಡರೆ ಅವನು ಉದ್ಧಾರ ಆಗೋದು ಕಷ್ಟ. ದೊಡ್ಡ ನರಸಿಂಹ ಅವರು ನನ್ನ ಮಾತು ಒಪ್ತಾರೆ ಅಂತ ಕಾಣಿಸುತ್ತೆ. ನಾವಿಲ್ಲೇ ಗಾಯನ ಸಮಾಜದಲ್ಲೇ ಇರಬೇಕಾಗುತ್ತೆ. ಮಾತೃಭಾಷೆಯೂ ಬೇಕು, ಅದರ ಜೊತೆಗೆ ನಾವು ಬೆಳೆಯೋದಿಕ್ಕೆ ಏನ್ ಬೇಕೋ ಆ ಭಾಷೆಯನ್ನು ಕೂಡ ಕಲ್ತ್ಕೊಂಡು ಅದರಿಂದ ಸಾಕಷ್ಟು ಪರಿಶ್ರಮವನ್ನು ಹೊಂದು ನಮ್ಮಿಂದ ಏನು ವಿಶ್ವಕ್ಕೆ ಮಾಡ್ಬೋದು ಅನ್ನೋದನ್ನ ನಾವು ತಿಳ್ಕೋಬೇಕು. ಅದರಿಂದ ಬರೀ ಮಾತೃಭಾಷೆಯನ್ನೇ ಇಟ್ಕೊಂಡ್ರೆ ಆಗೋದಿಲ್ಲ.
Sir, thank you sir, thank you very much. Doctor Vardhan Narasimha ಅವರಿಗೆ ಮುಂದಿನ ಪ್ರಶ್ನೆ. ಸರ್, ಈಗ ನಿಮ್ಮ ಬಗ್ಗೆ ನಾವೆಲ್ಲ ಅಪಾರ ಗೌರವವನ್ನು ಹೊಂದಿದ್ದೇವೆ. ಭಾರತ ಮತ್ತು ವಿಜ್ಞಾನ ಅಂದ ತಕ್ಷಣ ನಮಗೆ ಏನೆಲ್ಲ ಹೊಳೆಯುತ್ತೆ ಸರ್ ಆ ಕ್ಷಣಕ್ಕೆ? India and science.
ಇವಾಗ ಪ್ರಪಂಚದಲ್ಲಿ ವಿಜ್ಞಾನ ಬಹಳ ರಭಸದಿಂದ ಮುಂದಕ್ಕೆ ಹೋಗ್ತಿದೆ. ವೆಂಕಟಾಚಲಯ್ಯನವರು ಆಗಲೇ ಹೇಳಿದ್ದಾರೆ, 21ನೇ ಶತಮಾನದಲ್ಲಿ 20ನೇ ಶತಮಾನಕ್ಕಿಂತ 20,000 ಜಾಸ್ತಿ ವಿಜ್ಞಾನ ಇದೆ. ನಾವಿವಾಗ ನಮ್ಮ ಶಾಲೆ ಕಾಲೇಜುಗಳಲ್ಲಿ ಕಲ್ತ್ಕೊಳ್ಳೋದು ಹಿಂದಿನ 400 ವರ್ಷದಿಂದ ಯುರೋಪ್ನಲ್ಲಿ ಹುಟ್ಟಿದ ವಿಜ್ಞಾನ. ನಮ್ಮ ಜನಕ್ಕೆ ನಮ್ಮ ದೇಶದಲ್ಲಿ ಏನು ವಿಜ್ಞಾನ ಇತ್ತು ಅದಕ್ಕೆ ಮುಂಚೆ ಅಂತ ಸ್ವಲ್ಪ ಗೊತ್ತಿಲ್ಲ. ಅದು ನಮಗೆ ಬಹಳ ತೊಂದರೆ ಕೊಟ್ಟಿದೆ. ಯುರೋಪ್ನಲ್ಲಿ 2ನೇ ಶತಮಾನದಿಂದ 15, 16ನೇ ಶತಮಾನದ ತನಕ ವಿಜ್ಞಾನ ಇರಲಿಲ್ಲ. ಆ ವಿಜ್ಞಾನ ಇತ್ತು ನಮ್ಮ ದೇಶದಲ್ಲಿ. ನಮ್ಮ ದೇಶದಲ್ಲಿ ಚೈನಾದಲ್ಲಿ 400 ವರ್ಷದಿಂದ ಯಾಕೆ ಹೀಗೆ ನಮ್ಮ ದೇಶದಲ್ಲಿ ಆಯ್ತು ಅಂತ ಹೇಳಿ ನಾವು ಯೋಚನೆ ಮಾಡಬೇಕು. ತಿರುಗಿ ಈ 21ನೇ ಶತಮಾನದಲ್ಲಾದ್ರೂ ಭಾರತ ಅದರ ಹಳೆ ಸ್ಥಾನ ಏನಿತ್ತೋ ಅದನ್ನು ಪುನಃ ಗಳಿಸ್ಕೋಬೇಕು ಅಂತ ನಾನು ಆಸೆ.
We are always first in science ಅಂತ. ವರ್ಧನ್ ನರಸಿಂಹ ಅವರಿಗೆ ಧನ್ಯವಾದಗಳು. ಇನ್ನು ನಮ್ಮ ಶೇಷ್ ಚಂದ್ರಿಕ್ ಅವರಿಗೆ ಈ ಪ್ರಶ್ನೆ. ಸರ್, ಮಾಧ್ಯಮ ತಜ್ಞರು ನೀವು. ಫಿಲ್ಮ್ ಫೇರ್ ಅವಾರ್ಡ್ ಅಂದ್ರೆ ನಾವು ನೋಡೋ ಬಗೆ ಬೇರೆ, ಪರಿಮಳ ಅವಾರ್ಡ್ ಅಂದ್ರೆ ನಾವು ನೋಡೋ ಬಗೆ ಬೇರೆ. ಯಾಕೆ ಮಾಧ್ಯಮಗಳು ಹೀಗೆ ಮಾಡ್ತಾ ಇದ್ದಾವೆ? ಭಾಷೆ ಮತ್ತೆ ಸಂಸ್ಕೃತಿಯನ್ನ ಇಂದಿನ ಮಾಧ್ಯಮಗಳು ಹೇಗೆ ನೋಡ್ತಾ ಇವೆ?
ನಾಗರಿಕನ ಜೀವನಕ್ಕೆ ಸಮೀಪವಾದ ಪ್ರಶ್ನೆಯನ್ನು ಕೇಳಿದ್ದೀರಿ. ಪ್ರತಿ ದಿವಸ ಪ್ರಪಂಚದಲ್ಲಿ ಪ್ರತಿಯೊಬ್ಬರು ಪತ್ರಿಕೆಯನ್ನು ಓದೋದು ಅಥವಾ ಮಾಧ್ಯಮಗಳಲ್ಲಿ ದೃಶ್ಯ ಮಾಧ್ಯಮಗಳನ್ನು ನೋಡೋದು ಸರ್ವೇ ಸಾಮಾನ್ಯ. ಅದನ್ನು ನೋಡದೆ ಯಾವ ಮನುಷ್ಯನು ತನ್ನ ದೈನಂದಿನ ಚಟುವಟಿಕೆಗಳನ್ನು ಮಾಡಲಿಕ್ಕೆ ಸಾಧ್ಯವೇ ಇಲ್ಲ. ಭಾಷೆ ಪ್ರಶ್ನೆ ನೀವು ಕೇಳಿದ್ರಿ. ಅತಿ ಮುಖ್ಯವಾಗಿ ನಮ್ಮ ಭಾಷೆ ಹುಟ್ಟು ಹೇಗೋ ಪತ್ರಿಕೆಗಳ ಹುಟ್ಟು ಹಾಗೆ, ಮಾಧ್ಯಮಗಳ ಹುಟ್ಟು ಹಾಗೆ. ಒಂದು ಕಾಲದಲ್ಲಿ ಅತಿ ದೊಡ್ಡ ಲೇಖಕರು ಪತ್ರಕರ್ತರಾಗ್ತಿದ್ರು. ಉದಾಹರಣೆಗೆ ಮಹಾತ್ಮ ಗಾಂಧೀಜಿ ಆಗಲಿ, ತಿಲಕ್ ಆಗಲಿ, ಮತ್ತು ಯಾವುದೇ ವ್ಯಕ್ತಿನ ರಾಷ್ಟ್ರ ಮಟ್ಟದಲ್ಲಿ ತೆಗೆದುಕೊಂಡಾಗ ಅತ್ಯುತ್ತಮ
ಕಮ್ಯುನಿಕೇಟರ್ಸ್.
ಅವರಿಗೆ ಕೆಪಾಸಿಟಿ ಇರ್ತಿತ್ತು, ಸಾಮರ್ಥ್ಯ ಇರ್ತಿತ್ತು, ಭಾಷೆನ ಕಲ್ತ್ಕೋತಾ ಇದ್ರು. ಹೀಗಾಗಿ ಅವರ ಕಾಲದ ಪತ್ರಿಕೆಗಳಲ್ಲಿ ಒಂದು ಬಿಗಿ ಇತ್ತು. ಈಗ ನಮ್ಮಲ್ಲಿ ಅತಿ ದೊಡ್ಡ ಪತ್ರಕರ್ತರು ಎಲ್ಲ ಸಾಹಿತಿಗಳೇ ಆಗಿದ್ರು. DVG ಪತ್ರಕರ್ತರು, ಮಾಸ್ತಿ ವೆಂಕಟೇಶ್ ಅಯ್ಯಂಗಾರು ಪತ್ರಕರ್ತರು. ಹೀಗೆ ನೀವು ಯಾವುದೇ ವ್ಯಕ್ತಿಯನ್ನು ತಗೊಂಡ್ರು ಸಹಿತ ಭಾಷೆ ಬಗ್ಗೆ ಅವರಿಗೆ ಪ್ರಭುತ್ವ ಇತ್ತು. ಹೀಗಾಗಿ ಆ ಪತ್ರಿಕೆಗಳಲ್ಲಿ ಕಸು ಇತ್ತು, ಜೀವ ಇತ್ತು, ಸತ್ವ ಇತ್ತು. ಈಗೇನಾಗ್ತಿದೆ ಅಂತಂದ್ರೆ, ಒಂದೇ ಒಂದು ಕ್ಷಣದಲ್ಲಿ ಒಂದು ಮಾತು ಹೇಳ್ಬಿಡ್ತೀನಿ. ಒಂದು ಪತ್ರಿಕೆಯನ್ನ ನೀವು ಹಿಡ್ಕೊಂಡ್ರೆ ಅದ್ರ ಅನಾಟಮಿ ಮಾಡಿದ್ರೆ ನಿಮಗೆ ಗೊತ್ತಾಗುತ್ತೆ, ಒಂದೇ ದಿವಸಕ್ಕೆ ನೀವು ಓದ್ತಿರಲ್ಲ, ಆ ಪತ್ರಿಕೆಗಳಲ್ಲಿ ಸುಮಾರು 2.5 ಲಕ್ಷ 3 ಲಕ್ಷ ಪದಗಳಿವೆ. ನಾವು ಪ್ರತಿನಿತ್ಯ ನೋಡೋ ಪತ್ರಿಕೆಗಳಲ್ಲಿ ಸುಮಾರು 3 ಲಕ್ಷ ಪದಗಳಿದೆ. ಇದ್ರ ಬಗ್ಗೆ ನಾವು ಯೋಚನೆ ಮಾಡಬೇಕು. ಅದೇ ರೀತಿ ಆ ಪತ್ರಿಕಾಲಯಕ್ಕೆ ಅಥವಾ ದೃಶ್ಯ ಮಾಧ್ಯಮಕ್ಕೆ ಆ ಚಾನೆಲ್ ಬರೋ ನ್ಯೂಸ್ ಸಹಿತ ಸುಮಾರು 25-30 ಲಕ್ಷ ಪದಗಳು ಬರುತ್ತವೆ. ಅದನ್ನ ಆ ಸಂಪಾದಕ 2 ಲಕ್ಷ ಪದಕ್ಕೆ ಇಳಿಸ್ತಾನೆ, 2.5 ಲಕ್ಷ ಪದಕ್ಕೆ ಇಳಿಸ್ತಾನೆ ಒಂದು ಪತ್ರಿಕೆ ದಿವಸಕ್ಕೆ. ಅವನಲ್ಲಿ ಭಾಷೆಯ ಬಗ್ಗೆ ಕಸುಬಿಲ್ದಿರ ಹೋದ್ರೆ ಅವತ್ತು ನೀವು ಓದ್ತೀರಿ ನೋಡಿ ಪೇಪರು, ಯಾಕೋ ಪ್ರಯೋಜನವಿಲ್ಲ ಅನ್ಸುತ್ತೆ. ಭಾಷೆ ಅತಿ ಮುಖ್ಯ. ಆದ್ರಿಂದ ನೀವು ಪತ್ರಕರ್ತರಾಗಿ ನಾವು ತಿಳ್ಕೊಳ್ಬೇಕಾದ ಅಂಶ ಏನು ಅಂದ್ರೆ, ಭಾಷೆ ಬಗ್ಗೆ ನಮಗೆ ಸ್ವಾಭಿಮಾನ ಇರಬೇಕು, ಭಾಷೆ ಬಗ್ಗೆ ನಮಗೆ ಗೌರವ ಇರಬೇಕು. ಅತಿ ಸಹಜವಾಗಿ ಬೀದಿಲಿ ಹೋಗೋ ಮಾತ್ರ ಹಾಡ್ದಕ್ಕೆ ಪತ್ರಿಕೆ ಓದೋದು ಅದು ಸರಿಯಲ್ಲ. ಪತ್ರಿಕೆಗಳು ಸಹಿತ ಈ ಜವಾಬ್ದಾರಿಯನ್ನು ಅರ್ಥ ಮಾಡ್ಕೊಳ್ಳಿ.
ಸರ್ ಧನ್ಯವಾದಗಳು ಸರ್. ಇನ್ನು ಡಾಕ್ಟರ್ MRV Prasad ಅವರು ವೈದ್ಯಕೀಯ ಕ್ಷೇತ್ರಕ್ಕಾಗಿ ಪರಿಮಳ ಪ್ರಶಸ್ತಿಯನ್ನ ಪಡ್ಕೊಂಡವರು. ಸರ್, 2020 ಆರೋಗ್ಯ ಭರಿತ ಭಾರತ ಅಂತ ನಮ್ಮ ಕಲಾಂ ಅವರು ಹೇಳಿದ್ರು ಸರ್. ಪೋಲಿಯೋ ನಿರ್ಮೂಲನ ಅಂತ ಹೇಳಿದ್ರು. 15 ವರ್ಷದಿಂದನೂ ಅದನ್ನ ಪಲ್ಸ್ ಪೋಲಿಯೋ ಕಾರ್ಯಕ್ರಮ ಶುರುವಾಗಿದ್ದು 5 ವರ್ಷಕ್ಕೆ ಅಂತ, ಆದ್ರೆ ಅದು ನಡೀತಾನೆ ಇದೆ, ನಡೀತಾನೆ ಇದೆ, ಮುಗಿಯೋದೇ ಇಲ್ಲ. ನಮ್ಮಲ್ಲಿ ಯಾಕೆ ಯೋಜನೆಗಳು ಹೀಗೆ ಕುಂಠಿತವಾಗ್ತವೆ? How far we are moving ahead in ವೈದ್ಯಕೀಯ ಕ್ಷೇತ್ರ?
ಸರ್ಕಾರ ಯಾವುದೇ ಕಾರ್ಯಕ್ರಮಗಳನ್ನು ಹಾಕೊಂಡ್ರೆ ಅದರಲ್ಲಿ ಬರೀ ಹಣ ಪೋಲಾಗ್ತದೆ ವಿನಃ ಸರಿಯಾದ ಕಾರ್ಯಕ್ರಮಗಳು ರೂಪಕ್ಷೇತ್ರಕ್ಕೆ ಬರ್ತಾನೆ ಇಲ್ಲ. ಇದು ಪ್ರಮುಖವಾದಂತಹದ್ದು. ಇದರಲ್ಲಿ ಸಾರ್ವಜನಿಕರ ಪಾತ್ರ ತುಂಬಾ ಇದೆ. ಸಾರ್ವಜನಿಕರಿಗೂ ಅದರಲ್ಲಿ ಆಸಕ್ತಿ ಇದ್ರೆ ಮಾತ್ರ ಅದನ್ನು ನಾವು ಸಕ್ಸಸ್ಫುಲ್ ಆಗಿ ಮಾಡ್ಬೋದು. ಮನೆ ಹತ್ರ ಬಂದ್ರೆ ಪೋಲಿಯೋ ಎಷ್ಟು ಸರ್ತಿ ಬರ್ತದೆ ಅಂತ ದೂರ ಕಳಿಸ್ತಾರೆ, ಹಾಕ್ಸೋದೇ ಇಲ್ಲ. ಜೊತೆಗೆ ಅವ್ರು ಹಾಕ್ಸ್ತಕ್ಕಂಥ ಪೋಲಿಯೋ ಮೇಲೆ ಜನಕ್ಕೆ ವಿಶ್ವಾಸ ಇಲ್ಲ. ಅವ್ರು ಹಾಕ್ತಕ್ಕಂಥ ಡ್ರಾಪ್ಸ್ ಅದು ಎಕ್ಸ್ಪೈರಿ ಆಗಿದೆಯಾ, ಒಳ್ಳೆಯದಾ, ಅದಕ್ಕೆ ಸರಿಯಾಗಿ ಕೋಲ್ಡ್ ಚೈನ್ ಮೇಂಟೈನ್ ಮಾಡಿದಾರಾ ಅಂತಕ್ಕಂಥ ಒಂದು ಭರವಸೆ ನಮ್ಮ ಸಾರ್ವಜನಿಕರಲ್ಲಿ ಇಲ್ಲದ್ರಿಂದ ಈ ಕೊರತೆಯಿಂದ ಯಾವುದೇ ಕಾರ್ಯಕ್ರಮಗಳು ಮಾಡಿದ್ರು ಅದರಲ್ಲಿ ಫೇಲ್ಯೂರ್ ರೇಟ್ಸ್ ಜಾಸ್ತಿ. ಇವಾಗ ಫ್ಯಾಮಿಲಿ ಪ್ಲಾನಿಂಗ್ ಅಂತ ಮಾಡಿ ಮೊದಲು ಬಹಳಷ್ಟು ಕಷ್ಟಪಟ್ಟರು. ಅದಕ್ಕೆ ಕಾರಣ ಇಷ್ಟೇ, ಫ್ಯಾಮಿಲಿ ಪ್ಲಾನಿಂಗ್ ಆಪರೇಷನ್ 100 ಜನಕ್ಕೆ ಮಾಡಿದ್ರೆ ಇಬ್ಬರಿಗೆ ಕೆಟ್ಟ ಹೋದ್ರೆ ಆ ಇಬ್ಬರು ಎಷ್ಟು ಅದಕ್ಕೆ ಒಂದು ಪ್ರಚಾರ ಕೊಡ್ತಾರೆ ಅಂದ್ರೆ 98 ಚೆನ್ನಾಗಿರೋದ್ರ ಬಗ್ಗೆ ಯಾರು ಹೇಳೋದೇ ಇಲ್ಲ. ಅವರು ಪಕ್ಕದವ್ರ ಮನೆ ಹತ್ರ ಮಾತಾಡೋದಿಲ್ಲ, ಮಾಡಿಸ್ಕೊಂಡಿರೋದೇ ಹೇಳೋದಿಲ್ಲ. ಅದೇ ಒಂದು ತೊಂದರೆ ಆದ್ರೆ ಅದನ್ನ ಎಷ್ಟು ದೊಡ್ಡದಾಗಿ ಹೇಳ್ತಾರೆ ಅಂತಂದ್ರೆ ಆ ಪ್ರಾಜೆಕ್ಟ್ ಫೇಲ್ಯೂರ್ ಆಗೋದಕ್ಕೆ ಅದೇ ಮೇನ್ ಕಾರಣ ಆಗ್ತದೆ. ಹೀಗೆ ನಮ್ಮ ಸಾರ್ವಜನಿಕರಲ್ಲಿ ಇರ್ತಕ್ಕಂಥ ಒಂದು ಕೊರತೆ, ಅದನ್ನ ನಾವು ಇದಕ್ಕೆ ಕಾರಣ ಅಂತ ಹೇಳೋದು.
ಧನ್ಯವಾದಗಳು ಸರ್. ಸಂಗೀತ ಕ್ಷೇತ್ರದಲ್ಲಿ ನೀವು ಅಪಾರ ಹೆಸರನ್ನ ಮಾಡಿದವರು. ನಿಮಗೆ ಇಷ್ಟವಾದಂತಹ ರಾಗ ಮತ್ತೆ ಕಚೇರಿಗಳಲ್ಲಿ ನೀವು ಬಹಳವಾಗಿ ಆನಂದಿಸುವ ಕ್ಷಣಗಳು ಯಾವುವು ಅಂತ ಹೇಳಿ ಮೇಡಮ್.
ನನಗೆ ಬಹಳ ಇಷ್ಟವಾದ ರಾಗ ಶುದ್ಧ ಧನ್ಯಾಸಿ. ಕಚೇರಿಗಳಲ್ಲಿ ನಾ ಹಾಡ್ತಿರುವಾಗ, ರಾಗ ಹಾಡ್ತಿರುವಾಗ ನಾನು I will forget myself. I cannot see the people. My eyes will be open, but I cannot see.
ಶುದ್ಧ ಧನ್ಯಾಸಿಯ ಯಾವ್ದಾದ್ರು ನಿಮಗೊಂದು ಇಷ್ಟವಾದ ಝಲಕ್ನ
Yeah. Yes.
Please.
ಏನ್ ಮಾಡ್ಬೇಕು?
ಶುದ್ಧ ಧನ್ಯಾಸಿಯ ಒಂದು ಚಿಕ್ಕ ಝಲಕ್ನ ಕೊಡಿ ಮೇಡಮ್ ಪ್ಲೀಸ್.
ತದ.
ಧನ್ಯವಾದಗಳು ಮೇಡಮ್, ಧನ್ಯವಾದಗಳು. ಎಂ ವಿ ನಾಗರಾಜರಾವ್ ಅವರಿಗೆ ಈ ಪ್ರಶ್ನೆ, ಜ್ಯೋತಿಷ್ಯಕ್ಕಾಗಿ ಅವರು ಈ ಒಂದು ಪ್ರಶಸ್ತಿಯನ್ನ ಗಳಿಸಿದ್ದಾರೆ. ಸರ್, ಈಗ ಜ್ಯೋತಿಷ್ಯ ಜ್ಞಾನದ ಬಗ್ಗೆ ನಾವು ಮಾತನಾಡ್ತಾ ಬೇರೆ ಬೇರೆ ಅಭಿಪ್ರಾಯಗಳನ್ನು ನಾವು ನೋಡ್ತೀವಿ. ಬ್ರಹ್ಮ ಲಿಖಿತ ಬದಲಾಯಿಸುವುದಕ್ಕೆ ಸಾಧ್ಯ ಇಲ್ಲ ಅಂತ ಅಂದಮೇಲೆ ಜ್ಯೋತಿಷ್ಯ ಭವಿಷ್ಯವನ್ನ ತಿಳಿದು ಏನು ಮಾಡೋದಕ್ಕೆ ಸಾಧ್ಯ?
ಜ್ಯೋತಿಷಾಸ್ತ್ರ ಒಂದು ವೇದಾಂಗ. ವೇದಾಂಗ ಅನ್ನೋದು ಗುರುಮುಖೇನ ಪೂರ್ತಿಯಾಗಿ ಕಲಿತು ಏನು ಮಾಡ್ಕೋಬೇಕು, ಪೂರ್ತಿಯಾಗಿ ಗುರುಮುಖೇನ ಕಲಿತು ಏನಾಗಬೇಕು, ಖಂಡಿತ ಅದು ಒಳ್ಳೇದಾಗುತ್ತೆ, ಕೊಡುತ್ತೆ, ದೈವ ಪೂರ್ತಿ ಕೊಡುತ್ತೆ, ಇದು ಮಾಡುತ್ತೆ.
ಬ್ರಹ್ಮಲಿಖಿತ ಇರುವಾಗ ಏನು ವ್ಯತ್ಯಾಸ ಮಾಡ್ಲಿಕ್ಕೆ ಸಾಧ್ಯ ಭವಿಷ್ಯ ತಿಳ್ಕೊಂಡು ಅಂತ
ಹಾಂ ಹಾಂ ಪೂರ್ವ ಪುಣ್ಯ ಒಂದು ಅದ್ರ ಒಂದು ಹೇಳುತ್ತೆ, ಪೂರ್ವ ಪುಣ್ಯ ಅಂತ ಇರುತ್ತೆ, ಪೂರ್ವ ಪುಣ್ಯ ಅಂತ ತಗೋಬೇಕು. ಜ್ಯೋತಿಷದ ಮುಖಾಂತರ ಪರಿಹಾರ ಕೊಡುತ್ತೆ.
ಜ್ಯೋತಿಷ್ಯದಿಂದ ಅಂದ್ರೆ ಪೂರ್ವ ಪುಣ್ಯದ ಒಂದು ಇದನ್ನ ತಿಳ್ಕೊಳ್ಳಿಕ್ಕೆ ಸಾಧ್ಯ ಇದೆ.
ಇದೆ ಇದೆ, ಹೌದು, ಕೊಡ್ಬೋದು ಕೊಡ್ಬೋದು.
ಪರಿಹಾರ ಕೊಡ್ಬೋದಾ?
ಧನ್ಯವಾದಗಳು ಸರ್, ಧನ್ಯವಾದಗಳು. ಎಲ್ಲ ಪರಿಮಳ ಪ್ರಶಸ್ತಿ ಪುರಸ್ಕೃತರಿಗೆ ಈ ಒಂದು ಸಂವಾದದಲ್ಲಿ ಪಾಲ್ಗೊಂಡಿದ್ದಕ್ಕೆ ಧನ್ಯವಾದಗಳು. ಕರೆಕ್ಟ್, ಗೋಪಾಲ್ ಹೊಸೂರ್ ಅವರಿಗೆ ಪ್ರಶ್ನೆ ನಾನು ಮರ್ತೆ, ಅದನ್ನ ಎರಡನೇದಾಗಿ ಇಟ್ಕೊಂಡಿದ್ದು. ಸರ್, ಗೋಪಾಲ್ ಹೊಸೂರ್ ಅವರಿಗೆ ಪ್ರಶ್ನೆ ಇದು.
ಭವಾನಿ ಅವರಿಗೆ ಪ್ರಶ್ನೆಗಳು. ಅವರಿಗೆ ಇದ್ದಿದ್ದು ಡಾಕ್ಟರ್ SK Bhavani ಅವರಿಗೆ, ಹಲವು ಭಾಷೆಗಳನ್ನ ನೀವು ತಿಳಿದವರು, ಭಾಷೆಗಳು ನಿಜವಾಗಿ ಸಾಯುತ್ತವೆ ಅಂತ ಇತ್ತು. ಈಗ ಕನ್ನಡ ಸತ್ತೋಗುತ್ತೆ ಅಂತ ಹೇಳ್ತಾರೆ, ಸಂಸ್ಕೃತ ಕೇಳೋದೇ ಇಲ್ಲ ಯಾರು ಅಂತಾರೆ, ಬಟ್ ಸ್ಟಿಲ್ ನಾವೆಲ್ಲ ಅದನ್ನ ನೋಡ್ತಾನೆ ಇದೀವಿ, ಇದೆ ಭಾಷೆಗೆ ಸಾವಿದೆಯೇ ಅನ್ನುವಂಥದ್ದು ಅವರ ಪ್ರಶ್ನೆ ಆಗಿತ್ತು. ಅವರ ಪರವಾಗಿ ಶೇಷ್ ಚಂದ್ರಿಕಾ ಅವರು ಮಾತನಾಡ್ತಾ ಇದ್ದಾರೆ.
ಭಾಷೆಗೆ ಎಂದೂ ಸಾವಿಲ್ಲ. ಭಾಷೆ ಸಂಪನ್ನವಾಗ್ತಾ ಹೋಗುತ್ತೆ. ಸಂಸ್ಕೃತದಲ್ಲಿ ಒಂದು ಪದ ಇದೆ, ಸಂಪನ್ನ. ಆ ಸಂಪನ್ನ ಅನ್ನೋದು ಯಾರಾದ್ರೂ ಕರೆಕ್ಟಾಗಿ ಅಪ್ಲೈ ಆಗುತ್ತೆ ಅನ್ನೋದ್ರೆ ಭಾಷೆಗೆ ಮಾತ್ರನೇ.
ಅದು ಭಾಷೆಗೆ ಮಾತ್ರ.
ಭಾಷೆ ಜನನಿ ಸೂತ್ರಸ್ಯ ಅಂತ ಹೇಳುತ್ತೆ. ಹೀಗಾಗಿ ಭಾಷೆಯಿಂದ ಭವಿಷ್ಯ ಬೆಳೆಯುತ್ತೆ, ಭಾಷೆಯಿಂದ ಜನಾಂಗ ಬೆಳೆಯುತ್ತೆ, ಭಾಷೆಗೆ ಸಾವಿಲ್ಲ. ನಾವು ನೋಡ್ತಕ್ಕಂತಹ ಸಾಹಿತ್ಯ, ನಿತ್ಯ ಸಾಹಿತ್ಯದಲ್ಲಿ ವೈಜ್ಞಾನಿಕವಾಗಿ ಬರುತ್ತಲ್ಲ, ಅದು ಫ್ರೆಂಚಿಂದ ಬರುತ್ತೆ, ಜರ್ಮನಿಯಿಂದ ಬರುತ್ತೆ, ಜಪಾನಿಂದ ಬರುತ್ತೆ, ಹೀಗೆ ಬೇರೆ ಬೇರೆ ಭಾಷೆಗಳಿಂದ ಬರುತ್ತೆ. ನಾವು ಅದನ್ನು ಅಳವಡಿಸ್ಕೊಳ್ತೇವೆ. ಅಳವಡಿಸಿಕೆ ಅನ್ನೋದು ಹೇಗೆ ದೈಹಿಕವಾಗಿ ರಚನೆ ಕೆಮಿಸ್ಟ್ರಿ ಇದೆಯೋ, ಭಾಷೆಗೂ ಒಂದು ಕೆಮಿಸ್ಟ್ರಿ ಇದೆ.
ಧನ್ಯವಾದಗಳು ಸರ್. ಸರ್, ನಾವೀಗ Singham 2, Agent Amar, 00, Inspector Vikram ಈ ತರ ಸಿನಿಮಾಗಳನ್ನ ನೋಡಿ ಗುಪ್ತಚರ ಇಲಾಖೆ ಬಗ್ಗೆ ವಿಶೇಷವಾದ ಒಂದು ಸಿನಿಮೆಯ ಅಭಿಪ್ರಾಯವನ್ನ ನಾವು ಬೆಳೆಸ್ಕೊಂಡ್ಬಿಟ್ಟಿರ್ತೇವೆ. ಗುಪ್ತಚರ ಇಲಾಖೆ ಈ ಸಿನಿಮೀಯತೆಯನ್ನ ಬಿಟ್ಟು ವಾಸ್ತವದಲ್ಲಿ ಏನು ಅಂತ ಒಂದು ಝಲಕ್ನ ಹೇಳಿ ಸರ್.
ಇದಕ್ಕೆ ಉತ್ತರ ಗುಪ್ತವಾಗಿರ್ಬೇಕಾಗ್ತದೆ.
ಗುಪ್ತಚರ ಇಲಾಖೆಯ ಕಾರ್ಯವೈಖರಿ.
ಇದು ಗುಪ್ತಚರ ಇಲಾಖೆಯಲ್ಲಿ ಕೆಲಸ ಮಾಡ್ತಕ್ಕಂಥವ್ರ ಒಂದು ದುರ್ದೈವ. ಎಲ್ಲಿ ವಿಫಲತೆ ಇರ್ತದೆ ಅಲ್ಲಿ ಗುಪ್ತಚರ ಇಲಾಖೆಯನ್ನ ಬ್ಲೇಮ್ ಮಾಡ್ತಾರೆ. ಎಲ್ಲಿ ಸಫಲವಾಗ್ತೀವಿ ಅದನ್ನ ನಾವು TV9 ನಲ್ಲಿ ಪಬ್ಲಿಸಿಟಿ ಮಾಡ್ಕೊಳ್ಳೋ ಹಾಗಿಲ್ಲ. ಇದು this is a dichotomy.
Correct.
ನಾವು ಪ್ರತಿ ಸಾರಿ ಈ ಒಂದು ಸಮಸ್ಯೆಯಿಂದ ಬಳಲ್ತಾ ಇರ್ತೀವಿ. Intelligence has an image, it does not have a face. Thank you.
Thank you sir, thank you. Thank you very much. ಗಣ್ಯರಿಗೆ ನಿಮ್ಮೆಲ್ಲರ ಪರವಾಗಿ, ಪರಿಮಳ ಗೆಳೆಯರ ಬಳಗದ ಪರವಾಗಿ ಧನ್ಯವಾದಗಳನ್ನ ಸಮರ್ಪಿಸುತ್ತೇನೆ.
ಸುಮತಿ ಇವರು ಆಕಾಶವಾಣಿ ಕಲಾವಿದರು. ಚಿಕ್ಕ ವಯಸ್ಸಿಂದಲೂ ಕೂಡ ಪರಿಮಳ ಗೆಳೆಯರ ಬಳಗಕ್ಕೆ ಒಂದು ಸಂಪರ್ಕ ಇದ್ದಂಥವ್ರು, ಬರ್ತಿರುವಂಥವ್ರು. ಇವತ್ತು ಇಷ್ಟು ಚೆನ್ನಾಗಿ ನಿರೂಪಣೆ ಮಾಡಿದ್ದಾರೆ. ಅವರು ಕೂಡ ಶ್ರೀಪಾದಂಗಳವರಿಂದ ಭಗವಂತ ಸ್ವೀಕಾರ ಮಾಡಬೇಕು ಅಂತ ಕೇಳ್ಕೊಳ್ತೀನಿ.